ಆತ್ಮೀಯರೇ, ಮತ್ತು ಸಾಗರ ತಾಲೂಕಿನ ಎಲ್ಲ ಪ್ರಜ್ಞಾವಂತ ನಾಗರಿಕರ ಪರವಾಗಿ ಇಂದು ಈ ಸಾಗರ ಭಾಗದ ಗ್ರಾಮಾಂತರ ಭಾಗದಲ್ಲಿ ವಿಶೇಷವಾಗಿ ಕರೂರು ಮತ್ತು ಬಾರಂಗಿ ಹೋಬಳಿಯಲ್ಲಿ ನಡೆಯುತ್ತಿರುವಂತಹ ಅಕ್ರಮ ಮದ್ಯ ಮಾರಾಟದಿಂದ ಏನು ಇವತ್ತಿನ ಸಮಸ್ಯೆಗಳು ಉದ್ಭವವಾಗಿದ್ದಾವೆ, ಆ ಭಾಗದಲ್ಲಿರುವಂತಹ ಮಹಿಳೆಯರು, ಸ್ತ್ರೀಶಕ್ತಿ ಸಂಘಟನೆಗಳು, ವಿದ್ಯಾರ್ಥಿಗಳು, ಅವರ ಪೋಷಕರು, ಗ್ರಾಮಸ್ಥರು ಇವರೆಲ್ಲರ ಒಡಗೂಡಿ ಈ ಒಂದು ಸಮಸ್ಯೆಯನ್ನ ಅವರ ಹಂತದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ, ಅಧಿಕಾರಿಗಳ ಮಟ್ಟಕ್ಕೆ ಮಾಹಿತಿಯನ್ನು ಕೊಟ್ಟರೂ ಸಹಿತ, ಈ ಸಂಬಂಧಪಟ್ಟಂತ ಅಬಕಾರಿ ಇಲಾಖೆಯವರು ಕೇವಲ ಕಣ್ಣೊರೆಸುವ ತಂತ್ರವಾಗಿ ಒಂದು ದಿವಸ ಬಂದು ಹಾಗೆ ಮತ್ತು ವಾಪಸ್ ಹೋದ ನಂತರದಲ್ಲಿ ಮತ್ತೆ ಅದೇ ಅಕ್ರಮ ಮದ್ಯ ವ್ಯಾಪಾರಗಳು ವಿಪರೀತವಾಗಿ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಈ ನೊಂದಂತಹ ಸಾರ್ವಜನಿಕರ ಅವರ ಪರವಾಗಿ ಸರ್, ನಾವಿವತ್ತು ನಮ್ಮ ಸಾಗರ ಭಾಗದ ಗ್ರಾಮಾಂತರ ಭಾಗದಲ್ಲಿ ವಿಶೇಷವಾಗಿ ಕರೂರು ಮತ್ತೆ ಬಾರಂಗಿ ಹೋಬಳಿಯಲ್ಲಿ ಏನು ಅಕ್ರಮ ಮದ್ಯ ವ್ಯಾಪಾರ ವಹಿವಾಟು ನಡೀತಾ ಇದೆ, ಅದ್ರ ಬಗ್ಗೆ ಆ ಭಾಗದ ಸಾರ್ವಜನಿಕರು ಗ್ರಾಮ ಪಂಚಾಯಿತಿಯ ಸಭಾ ನಡವಳಿ ಮಾಡಿ ಅಧ್ಯಕ್ಷರುಗಳು ಸಹಿತ ಅಬಕಾರಿ ಇಲಾಖೆಯವರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ನಿಲ್ಲಿಸ್ಕೊಡ್ಬೇಕು ಅಂತ ಎಷ್ಟೇ ಮನವಿ ಮಾಡಿಕೊಂಡ್ರು ಸಹಿತ ಇತ್ತೀಚಿನ ದಿನಗಳಲ್ಲಿ ವಿಪರೀತವಾದಂಥ ವ್ಯಾಪಾರ ಆಗ್ತಾ ನಡೀತಾ ಇರೋದ್ರಿಂದ ಈ ಸಾರ್ವಜನಿಕರು ಮದ್ಯವ್ಯಸನಿಗಳಾಗೋದ್ರ ಜೊತೆಗೆ ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಹಾಗೆ ಹಣಕಾಸಿನ ಮುಗ್ಗಟ್ಟು ಸಹಿತ ವಿಪರೀತ ಆಗ್ತಿರುವಂತಹ ಭಾಗದಲ್ಲಿ ಹಲವಾರು ರೀತಿಯ ಸಂತ್ರಸ್ತರಾದಂತಹ ವಿಶೇಷವಾದಂತಹ ಕರೂರು ಮತ್ತು ಬಾರಂಗಿ ಹೋಬಳಿಯಲ್ಲಿ ಯಾವುದೇ ಎಗ್ಗು ಸಿಕ್ಕಿಲ್ಲದೆ, ಅಡೆತಡೆಗಳಿಲ್ಲದೆ ಎಲ್ಲ ಒಂದು ಕಡೆ ಸಾಗರದ ಆಡಳಿತ ವ್ಯವಸ್ಥೆಯ ಬಗ್ಗೆ ಒಂದು ಅನುಮಾನ ಬರುವಷ್ಟು ಮಟ್ಟದಲ್ಲಿ ಇವತ್ತು ಅಂಗಡಿ ಮುಖ್ಯ ಮುಂಗಟ್ಟುಗಳಲ್ಲಿ ಮತ್ತೆ ಮನೆ ಮನೆಗಳಲ್ಲೂ ಮದ್ಯ ವ್ಯಾಪಾರ ಆಗ್ತಿದೆ ಅನ್ನುವ ಮಾಹಿತಿಯನ್ನು ಕೇಳಿದಾಗಲೇ ಬಹಳಷ್ಟು ದಿಗ್ಭ್ರಮೆ ಆಗುವಂತ ವಿಚಾರ ಇದೆ. ಹಾಗಾಗಿ ಆ ಭಾಗದಿಂದಂತ ನಮ್ಮೆಲ್ಲ ಆ ಭಾಗದ ಪಂಚಾಯತಿ ಸದಸ್ಯರುಗಳು ಮತ್ತು ಹಾಗೆ ಆ ಭಾಗದಲ್ಲಿ ಏನು ಅಧ್ಯಕ್ಷರುಗಳು ದೂರನ್ನ ಅಬಕಾರಿ ಇಲಾಖೆಗೆ ಈವರೆಗೆ ಸಲ್ಲಿಸಿದ್ದಾರೆ. ಅದರ ಮಾಹಿತಿಯೊಂದಿಗೆ ನಾವು ದೇಶಿ ಸೇವಾ ಬ್ರಿಗೇಡಿನ ಮುಖಾಂತರ ಆ ಭಾಗದ ನೊಂದಂತಹ ಮತ್ತು ಪ್ರಜ್ಞಾವಂತರ ಮುಖಾಂತರ ಸರ್ಕಾರದ ಆಡಳಿತ ವ್ಯವಸ್ಥೆಗೆ ಗಮನಕ್ಕೆ ತಂದು ಇದನ್ನ ಸಂಪೂರ್ಣ ನಿಲ್ಲಿಸಿಕೊಳ್ಳೋ ವ್ಯವಸ್ಥೆ ತಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ನಡಿಬೇಕು ಅಂತ ಹೇಳಿ ನಾವು ಮನವಿ ಮಾಡಲಿಕ್ಕೆ.
ಮೊನ್ನೆ DYSP ಅವರು ಸುಮ್ಮನೆ ಚಾರ್ಜ್ ತಗೊಂಡಿದ್ದಾರೆ. ಫಸ್ಟ್ ಹೇಳಿದ್ದೆ ಇಲ್ಲ, ನಾರಾಯಣ ಕರೂರು ಭಾಗದಲ್ಲೇ ಅಂಗಡಿಗಳಲ್ಲಿ, ಮನೆಗಳಲ್ಲಿ ಯಾವಾಗಲೂ ಬರೋದು ಇದೇ ಕಂಪ್ಲೇಂಟ್. ಅವ್ರ ಲೇಡಿ ಹೊಸದಾಗಿ ಮೊನ್ನೆ ಬಂದಿದ್ದಾರೆ. ಎಷ್ಟು ನಾನು 100% ಇದ್ರ ಬಗ್ಗೆ ಆ್ಯಕ್ಷನ್ ಮಾಡಿ ರಿಪೋರ್ಟ್ ಮಾಡ್ತೀನಿ ಅಂತ ರಿಮೈಂಡ್ ಮಾಡಿದ್ದೀನಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇವತ್ತು
ಡಾಕ್ಟರ್ ರಾಜು ಅವರು
ಇವತ್ತು ಕರೂರು ಬಾರಂಗಿ ಹೋಬಳಿಯ ಒಂದು ಆಸುಪಾಸಿನಲ್ಲಿ ಸಾಕಾದಷ್ಟು ಅಂಗಡಿಗಳಲ್ಲಿ, ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಮದ್ಯಪಾನವನ್ನು ಅಥವಾ ಮದ್ಯವನ್ನು ಮಾರಾಟ ಮಾಡ್ತಾ ಇರುವಂತ ಒಂದು ಸಂಕಟದ ಪರಿಸ್ಥಿತಿ ಅನ್ನುವಂಥದ್ದು ಅಲ್ಲಿಯ ಸ್ಥಳೀಯರಿಗೆ ಕಂಡು ಬಂದಿತ್ತು. ಅವರೆಲ್ಲರೂ ಕೂಡ ತಮ್ಮ ಧ್ವನಿಯನ್ನ, ತಮ್ಮ ಸಂಕಟದ ಮನಸ್ಥಿತಿಯನ್ನ ಇವತ್ತು ಉಪವಿಭಾಗಾಧಿಕಾರಿಗಳಿಗೆ ತಿಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಒಂದು ಸಂಕಟದ ಸನ್ನಿವೇಶವನ್ನ ಉಪವಿಭಾಗದ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಅಲ್ಲಿಯ ಜನರ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು. ಆ ಮಹಿಳೆಯರಿಗೂ, ವಿದ್ಯಾರ್ಥಿಗಳಿಗೂ ಮತ್ತು ಅಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಆಗ್ತಾ ಇರುವಂತ ಈ ಒಂದು ನೋವಿನ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಆ ಮನವಿಯಲ್ಲಿರುವಂತಹ ವಿಚಾರಗಳನ್ನ ಸವಿಸ್ತಾರವಾಗಿ ನಾವು ಹೇಳುವಂತ ರೀತಿ ಇದಾಗಿದೆ. ವಿಷಯ ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ, ಮಾನ್ಯರೇ, ಸಾಗರ ತಾಲೂಕಿನ ಕರೂರು ಬಾರಂಗಿ ಹೋಬಳಿಯ ಗ್ರಾಮಾಂತರ ಭಾಗದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿರುವ ವ್ಯವಸ್ಥಿತ ಜಾಲವನ್ನ ಸಂಪೂರ್ಣ ನಿಯಂತ್ರಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬುದರ ಕುರಿತು ಈ ಮೇಲ್ಕಂಡ ಭಾಗದ ಬ್ಯಾಕೋಡು, ಬೆಳಮಕ್ಕಿ, ಸುಳ್ಳಳ್ಳಿ, ಕಾರಣಿ, ಕಟ್ಟಿನಗಾರು, SS ಬೋಗು, ಬಿಳಿಗಾರು ಇತ್ಯಾದಿ ಬಹುತೇಕ ಎಲ್ಲ ಹಳ್ಳಿಗಳ ಅಂಗಡಿ ಮನೆ ಮನೆಗಳಲ್ಲೂ ಅಕ್ರಮ ಮದ್ಯ ವ್ಯಾಪಾರ ನಡೆಯುತ್ತಿರುವುದರಿಂದ ಸ್ಥಳೀಯ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಬಹಳಷ್ಟು ಸಮಸ್ಯೆಗಳನ್ನ ಅನುಭವಿಸುವಂತಾಗಿದೆ. ಮದ್ಯಪಾನಿಗಳ ಸಂಖ್ಯೆ ವಿಪರೀತ ಹೆಚ್ಚಾಗಿ ಎಲ್ಲೆಂದರಲ್ಲಿ ಕುಡಿದು ರಸ್ತೆ ಬದಿಯಲ್ಲಿ ಬಿದ್ದುಕೊಂಡಿರುವುದು ದಿನನಿತ್ಯದ ದೃಶ್ಯವಾಗಿದೆ. ಹಾಗಾಗಿ ಆರೋಗ್ಯ ಸಮಸ್ಯೆ, ಹಣಕಾಸಿನ ಮುಗ್ಗಟ್ಟನ್ನ ಎದುರಿಸುವಂತಾಗಿದೆ ಎಂಬ ಮಹಿಳೆಯರ ಅಳಲನ್ನ, ಗಂಭೀರ ಸ್ವರೂಪದ ಸಮಸ್ಯೆಯನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಈಗಾಗಲೇ ಸಾಗರ ಉಪವಿಭಾಗಾಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಲಾಗಿತ್ತು. ಆದರೂ ಸಹ ಆಡಳಿತ ವ್ಯವಸ್ಥೆ ಯಾವುದೇ ಕ್ರಮಕ್ಕೂ ಮುಂದಾಗಿರುವುದಿಲ್ಲ. ಅಂಗಡಿ ಮನೆಗಳಲ್ಲಿ ಮದ್ಯ ಮಾರಾಟದಿಂದಾಗಿ ರಾತ್ರಿ ವೇಳೆ ಗಲಾಟೆಗಳು ಹಾಗೂ ಮಹಿಳೆಯರ ಮೇಲೆ ಕೆಲವು ದೌರ್ಜನ್ಯಗಳು ನಡೆಯುತ್ತಿವೆ ಎಂಬ ಗ್ರಾಮ ಪಂಚಾಯತ್ ವತಿಯಿಂದ ಈ ಮೊದಲೇ ದೂರನ್ನು ಸಲ್ಲಿಸಿದರೂ ಸಹ ಸಾಗರದ ಆಡಳಿತ ವ್ಯವಸ್ಥೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಹಿಂದೆ ಒಂದೆರಡು ಬಾರಿ ಅಬಕಾರಿ ಇಲಾಖೆಯವರು ಬಂದೆಯ ಪುಟ್ಟ ಓದೆಯ ಪುಟ್ಟ ಎಂಬಂತೆ ಕಣ್ಣೊರೆಸುವ ತಂತ್ರದಿಂದಾಗಿ ಇವರು ಬಂದು ಹೋಗಿರುತ್ತಾರೆ. ಆ ನಂತರವೂ ಸಹ ಅಕ್ರಮ ಮದ್ಯ ವ್ಯಾಪಾರವು ಯಾವುದೇ ಅಡೆತಡೆಗಳಿಲ್ಲದೆ ಮೊದಲಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ನಡೆಯುತ್ತಿದ್ದು, ಎಲ್ಲ ಇಲಾಖೆಗಳು ನಿಷ್ಪ್ರಯೋಜಕವಾಗಿವೆ ಎಂಬ ವಿಚಾರವನ್ನ ಸ್ಥಳೀಯರು ತಿಳಿಸಿರುತ್ತಾರೆ. ಇದನ್ನೆಲ್ಲ ಗಮನಿಸಿದಾಗ ಸಾಗರದ ಆಡಳಿತ ವ್ಯವಸ್ಥೆಯೇ ಅಕ್ರಮ ಮದ್ಯ ಮಾರಾಟಕ್ಕೆ ಪರೋಕ್ಷವಾಗಿ ಬೆಂಬಲಿಸುತ್ತಾ ಸಮಾಜದ ಸ್ವಾಸ್ಥ್ಯವನ್ನು ಹಾಳುಗೆಡುತ್ತಿದೆ ಎಂಬ ಅನುಮಾನ ಸಾರ್ವಜನಿಕರಲ್ಲಿ ಮೂಡುವಂತಾಗಿದೆ. ಬಹಳಷ್ಟು ರೀತಿಯಲ್ಲಿ ಸಂತ್ರಸ್ತರಾಗಿರುವ ಈ ಭಾಗದ ರೈತರು, ಬಡ ಕುಟುಂಬಗಳು, ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರ ಹಿತ ಕಾಪಾಡಲು ತುರ್ತು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ವಿರೋಧಿಸುತ್ತಿರುವ ಗ್ರಾಮಸ್ಥರು, ವಿದ್ಯಾರ್ಥಿ ಸಮೂಹ, ಮಹಿಳೆಯರು, ವಿವಿಧ ಮಹಿಳಾ ಸಂಘಟನೆಗಳ ಬೆಂಬಲದೊಂದಿಗೆ ದೇಸಿ ಸೇವಾ ಬ್ರಿಗೇಡ್ ಸಂಘಟನೆಯು ಸಾಮಾಜಿಕ ಕಾಳಜಿ, ಸಾಮಾಜಿಕ ಹಿತದೃಷ್ಟಿಯಿಂದ ಬೃಹತ್ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಗಮನ ಸೆಳೆದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಹಾಗೂ ಕರೂರು ಹೋಬಳಿಯ ತುಮರಿ ಹೈಸ್ಕೂಲಿನ ಎದುರುಗಡೆ ಇರುವಂತ ಮದ್ಯ ಮಾರಾಟ ಮಳಿಗೆಯಿಂದ ಶಾಲಾ ಮಕ್ಕಳಿಗೂ ಮಹಿಳೆಯರಿಗೂ ಸಮಸ್ಯೆ ಆಗುತ್ತಿದೆ. ಮದ್ಯದ ಅಂಗಡಿಯ ಎದುರುಗಡೆ ಇರುವ ಶಾಲಾ ಕಾಂಪೌಂಡಿನ ಆವರಣದಲ್ಲಿ ಸದಾ ಬಾಟಲಿಗಳ ರಾಶಿ ಇರುತ್ತದೆ ಎಂದು ಗ್ರಾಮಸ್ಥರು ದೂರಿರುತ್ತಾರೆ. ಶಾಲಾ ಮಕ್ಕಳಿಗೂ ಮಹಿಳೆಯರ ಹಿತದೃಷ್ಟಿಯಿಂದ ಸಂಬಂಧಿತ ಮದ್ಯ ಮಾರಾಟ ಮಳಿಗೆಯನ್ನ ಅಲ್ಲಿಂದ ಸ್ಥಳಾಂತರಿಸಲು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ನಮ್ಮ ದೇಶಿ ಸೇವಾ ಬ್ರಿಗೇಡ್ ಆಗ್ರಹಿಸುತ್ತದೆ. ಈ ಮೂಲಕ ನಾವು ಮನವಿಯನ್ನ ಸನ್ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ನೀಡ್ತಾ ಇದ್ದೇವೆ.
ಅಣ್ಣ, ನೀ ಹಿಂದೆ ಹೋಗೋಣ ಸ್ವಲ್ಪ. ತಮ್ಮ, ಹಿಂದೋಗ್ರಿ, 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 ಸ್ವಲ್ಪ ಹಿಂದೋಗ್ರಿ.
ನಾನು ಇಮಿಡಿಯೇಟ್ DYSP ಆಲ್ರೆಡಿ ಹೇಳಿದ್ದೀನಿ.